ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಸದ್ಯಕ್ಕೆ ಎರಡು ಜೋಡಿಗಳು ತುಂಬಾನೇ ಸುದ್ದಿಯಲ್ಲಿದೆ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಪರ್ಧಿಗಳಾದ triya ಜೋಡಿ ಹಾಗೆ ಶಿಶಿರ್ ಐಶ್ವರ್ಯ ಅವರು ಬಿಗ್ ಬಾಸ್ ಮುಗ್ದ್ರು, ಬಿಗ್ ಬಾಸ್ ಇಂದ ಹೊರಗೆ ಬಂದ್ರು ಅವ್ರ ಫ್ರೆಂಡ್ಶಿಪ್ ಮಾತ್ರ ಕಮ್ಮಿ ಆಗಿಲ್ಲ ಅಂತಾನೆ ಹೇಳ್ಬೋದು. ಹಾಗೆ ಅವರ ಕ್ರೇಜ್ ಕೂಡ. ಶಿಶಿರ್ ಐಶ್ವರ್ಯ mokshitha ಅವರು rajath ಅವರ ಎಂಗೇಜ್ಮೆಂಟ್ಗೆ ಜೊತೆ ಜೊತೆಗೆ ಹೋಗಿದ್ರು. ಹಾಗೆ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಜೊತೆಗೆ ಟೆಂಪಲ್ ರನ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಮೂರು ಜನ ಸೇರ್ಕೊಂಡು ರೀಲ್ಸ್ ಮಾಡ್ತಿದ್ದಾರೆ. ಆ ರೀಲ್ಸ್ಗಳು ತುಂಬಾನೇ ವೈರಲ್ ಆಗ್ತಿದೆ. ಹಾಗೆ ಅವರ ಅಭಿಮಾನಿಗಳು ತುಂಬಾನೇ ಖುಷಿ ಪಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಈ ಜೋಡಿ ಹೀಗೆ ಇರಲಿ ನಿಮ್ಮ ಫ್ರೆಂಡ್ಶಿಪ್ ಅಂತ ಕಮೆಂಟ್ ಮಾಡುತ್ತಿದ್ದಾರೆ. ಹಾಗೆ ಶಿಶಿರ್ ಶಾಸ್ತ್ರಿ ಐಶ್ವರ್ಯ ಮತ್ತೆ ಸುದ್ದಿಯಲ್ಲಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಇವರ ಒಡನಾಟ ಕಂಡು ಎಲ್ಲರೂ ಮಸ್ತ್ ಜೋಡಿ ಅಂತ ಹೇಳುತ್ತಿದ್ದರು. ಬಿಗ್ ಬಾಸ್ ಮನೆಯಿಂದ ಹೊರ ಬಂದ ನಂತರವೂ ಇವರು ಒಟ್ಟೊಟ್ಟಿಗೆ ಕಾಣಿಸಿಕೊಳ್ಳುವ ಮೂಲಕ ಟಾಕ್ ಆಫ್ the town ಆಗಿದ್ದಾರೆ. ಐಶ್ವರ್ಯ ಹಾಗೂ ಶಿಶಿರ್ ಬಿಗ್ ಬಾಸ್ ಮನೆಯಲ್ಲಿ ಸಖತ್ ಸದ್ದು ಮಾಡಿದ್ದರು. ಇಂದೀಗ ಹೊರಬಂದ ನಂತರವೂ ಈ ಜೋಡಿ ಸುದ್ದಿಯಲ್ಲಿದೆ ಅಂತಾನೆ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಇಬ್ಬರು ಐಶ್ವರ್ಯ ಶಿಶಿರ್ ಶಾಸ್ತ್ರಿ ರೀಲ್ಸ್ ಗಳನ್ನು ಮಾಡಿದ್ರು. ಹಾಗೆ ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು. ಧರ್ಮಸ್ಥಳದಲ್ಲಿ ಶ್ರೀ ಮಂಜುನಾಥ ದರ್ಶನ ಪಡೆದು ಪ್ರಸಾದ ಸೇವಿಸಿ ಫೋಟೋಗಳನ್ನು ಹಂಚಿಕೊಂಡಿದ್ದರು. ಐಶ್ವರ್ಯ ಶಿಶಿರ್ ಇತ್ತೀಚೆಗೆ ಫೋಟೋ ಶೂಟ್ ಮಾಡಿಸಿಕೊಂಡಿದ್ದರು. ಇಬ್ಬರ ಕೆಮಿಸ್ಟ್ರಿ ಕಂಡು ನೀವೇಕೆ ಮದುವೆ ಆಗಬಾರದು ಎಂದು ಅಭಿಮಾನಿಗಳು ಹೇಳುತ್ತಿದ್ದಾರೆ. ಇಬ್ಬರಿಗೂ ಲವ್ ಇದೆ ಅನ್ಸುತ್ತೆ, ಬೇಗ ಮದುವೆ ಮಾಡಿ ಅಂತ ಹೇಳುತ್ತಿದ್ದಾರೆ. ಇನ್ನು ಕೆಲವರಂತೂ ನೀವಿಬ್ರು ಜೋಡಿ ಸೂಪರ್ ಆಗಿದೆ, ಯಾವಾಗ ನಿಮ್ಮ ಮದುವೆ ಅಂತ ಹೇಳುತ್ತಿದ್ದಾರೆ. It look like a pre wedding shoot, ಮದುವೆ ಆಗಿ ನಿಮ್ಮ ಪೇರ್ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ಕಮೆಂಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ನಮಗೆ ಮೊದಲೇ ಗೊತ್ತಿತ್ತು ನೀವು ಮುಂದಿನ ದಿನಗಳಲ್ಲಿ ಮದುವೆ ಆಗ್ತೀರಾ ಅಂತ ಕೆಲವೊಬ್ರು ಕಮೆಂಟ್ ಹಾಕಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಐಶ್ವರ್ಯ ಶಿಶಿರ್ ಒಂದು ವಿಡಿಯೋ ತುಂಬಾನೇ ವೈರಲ್ ಆಗ್ತಿದೆ. ಅದರಲ್ಲಿ ಶಿಶಿರ್ ಅವರಿಗೆ ಪ್ರಥಮ್ ಅವರು WARNING ಕೊಟ್ಟಿದ್ದಾರೆ. ವೈರಲ್ ವಿಡಿಯೋದಲ್ಲಿ ಪ್ರಥಮ್ ಹಾಗೆ ಐಶ್ವರ್ಯ ಅವರು ಒಟ್ಟಿಗೆ ಕಾಣಿಸಿಕೊಂಡಿದ್ದಾರೆ. ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಇಬ್ರು ಭೇಟಿ ಆದಾಗ ಇಬ್ಬರು ಮಾತಾಡಿದ್ದಾರೆ. ಈ ವೇಳೆ ಪ್ರಥಮ್ ಐಶ್ವರ್ಯ ಜೊತೆ ಸಿನಿಮಾ ಮಾಡುವುದರ ಬಗ್ಗೆ ಮಾತನಾಡಿದ್ದಾರೆ. ನಾವಿಬ್ರು ಖಂಡಿತವಾಗಿಯೂ ಸಿನಿಮಾ ಮಾಡೋಣ ಅಂದಿದ್ದಾರೆ. ಇದಕ್ಕೆ ಐಶ್ವರ್ಯ ಅವರು ಯಾವಾಗ ನಿನಗೆ ಮಕ್ಕಳಾದಾಗ ಅಂತ ಹೇಳಿದ್ದಾರೆ. ಇಲ್ಲ, ನಿಮಗೆ ಮೊಮ್ಮಕ್ಕಳಾದಾಗ ಅಂತ ಹೇಳಿ ಪ್ರಥಮ್ ಅವರು ಕಾಳೆಳೆದಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ನಾವಿಬ್ರು ಜೊತೆಯಲ್ಲೇ ವರ್ಕ್ ಮಾಡೇ ಮಾಡ್ತೀವಿ. ಈ ಸಿನಿಮಾದಲ್ಲಿ ಶಿಶಿರ್ನ ವಿಲನ್ ಆಗಿ ಹಾಕೊಳ್ತೀನಿ, ಅವನು ಕಾಫಿ ಏನಾದ್ರೂ ಕುಡ್ಸೋಕ್ ಬಂದ್ರೆ ಮುಖಕ್ಕೆ ಹೊಡಿತೀನಿ ಎಂದು ಪ್ರಥಮ್ ಅವರು ಹೇಳಿದ್ದಾರೆ. ಶಿಶಿರ್ ಇದನ್ನ ನೆನಪಲ್ಲಿ ಇಟ್ಕೊ, ನಾನು ಐಶ್ವರ್ಯ ಸಿನಿಮಾ ಮಾಡ್ತೀವಿ, ನಮಗೆ ತೊಂದರೆ ಕೊಡಬಾರ್ದು, ಇದು ನಿನಗೆ ಕೊಡ್ತಿರೋ WARNING ಎಂದು ಪ್ರಥಮ್ ಅವರು ತಮಾಷೆಗೆ ಹೇಳಿದ್ದಾರೆ. ಹಾಗೆ ಇದನ್ನು ನೋಡಿದ ಜನ ಯಾವಾಗ ನಿಮ್ಮ ಮದುವೆ ಡೇಟ್ ಫಿಕ್ಸ್ ಮಾಡ್ಕೊಂಡ್ರಾ ಅಂತ ಕೆಲವೊಬ್ರು ಕಮೆಂಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಈಗ ಮದುವೆ ಆಗಿ ನಿಮ್ಮ ಪೇರ್ ತುಂಬಾನೇ ಚೆನ್ನಾಗಿದೆ, ನಾವು ವೇಟ್ ಮಾಡ್ತಿದೀವಿ ನಿಮ್ ಫ್ಯಾನ್ಸ್ ಅಂತ ಕಮೆಂಟ್ ಮಾಡಿದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಶಿಶಿರ್ ಶಾಸ್ತ್ರಿ ಹಾಗೆ ಐಶ್ವರ್ಯ ಅವರು ಮದುವೆ ಆಗ್ಬೋದು. ಹಾಗೆ ನಿಮಗೆ ಈ ಜೋಡಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಈ ವಿಡಿಯೋಗೆ. ಹಾಗೆ ಇನ್ನು triya ಅವರ ಜೋಡಿ ನೋಡುವುದಾದರೆ ನಾನು ಕೆಲವೊಂದು ವಿಡಿಯೋನ ನೋಡಿದೆ. ದಿಢೀರ್ ಭವ್ಯ ಅವರ ಮದುವೆ ಬೇರೆ ಹುಡುಗನ ಜೊತೆ, trivikram ಜೊತೆ ಅಲ್ಲ. ಹಾಗೆ bhavyagowda ಅವರನ್ನು ಬಿಟ್ಟು ಬೇರೆ ಹುಡುಗಿನ ಮದುವೆ ಆಗ್ತಿದ್ದಾರೆ trivikram ಅವರು. ಹಾಗೆ ಅವರ ಮನೆಯಲ್ಲಿ ಹುಡುಗಿನ ಹುಡುಕ್ತಿದ್ದಾರೆ, ಹಾಗೆ ಭವ್ಯ ಅವರ ಮನೆಯಲ್ಲಿ ಹುಡುಗನ ಹುಡುಕ್ತಿದ್ದಾರೆ ಅಂತ ಕೆಲವೊಂದು ವಿಡಿಯೋ ನೋಡಿದೆ. ಆದ್ರೆ bhavyagowda ಅವರ ಮನೆಯಲ್ಲಾಗ್ಲಿ trivikram ಅವರ ಮನೆಯಲ್ಲಾಗ್ಲಿ ಸದ್ಯಕ್ಕೆ ಯಾವ ಹುಡುಗಿ ಮತ್ತೆ ಹುಡುಗನ ಹುಡುಕ್ತಿಲ್ಲ.
bhavyagowda ಅವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗಲೇ ಹೇಳಿದ್ರು, ನಾನು ಇನ್ನು ಮೂರು ವರ್ಷ ಮದುವೆನೇ ಆಗೋದಿಲ್ಲ ಅಂತ. ಹಾಗೆ trivikram ಅವರು ಬಿಗ್ ಬಾಸ್ ಇಂದ ಬಂದ ಬಳಿಕ ಮದುವೆ ಆಗ್ತೀನಿ ಅಂತ ಹೇಳಿದ್ರು. ಬಟ್ ಇವಾಗ ಸದ್ಯಕ್ಕೆ ಅವರು ಶೂಟಿಂಗ್ ನಲ್ಲಿ ಬ್ಯುಸಿ ಇದ್ದಾರೆ, ಯಾವುದೇ ಹುಡುಗಿನ ಹುಡುಕ್ತಿಲ್ಲ ಅಂತಾನೆ ಹೇಳ್ಬೋದು.
ಹಾಗೆ trivikram ಅವರಿಗೆ bhavyagowda ಅವ್ರನ್ನ ಮದ್ವೆ ಆಗ್ತೀರಾ ಅಂತ ಕೇಳಿದಾಗ ಅವಳು ನನ್ಗಿಂತ ಚಿಕ್ಕವಳು ಅಂತ ಹೇಳಿದ್ರು. ಬಟ್ ಮದ್ವೆ ಆಗಲ್ಲ ಅಂತ ಅವ್ರೆಲ್ಲೂ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಅವಳು ನನ್ಗಿಂತ ಚಿಕ್ಕವಳು ಅಂತ ಹೇಳಿದ್ರು. ಹಾಗೆ bhavyagowda ಅವರು ಕೂಡ trivikram ಅವರ ಬಗ್ಗೆ ಒಂದು ಪೋಸ್ಟ್ ಮಾಡಿದ್ರು, ನಮ್ಮಿಬ್ಬರ ನಡುವೆ ಒಳ್ಳೆ ಸ್ನೇಹ ಇದೆ, ಆ ಥರ ಏನಾರ ಇದ್ರೆ ನಾನೇ ಖುದ್ದಾಗಿ ಹೇಳ್ತೀನಿ ಅಂತ. ಹಾಗೆ ಮುಂದಿನ ದಿನಗಳಲ್ಲಿ ನೋಡ್ಬೇಕು ಅಂತಾನೆ ಹೇಳ್ಬೋದು. ಬಟ್ ಇವ್ರ ಫ್ರೆಂಡ್ಶಿಪ್ ಮದುವೆ ಆಗ್ತಾರೋ ಇಲ್ವೋ ಗೊತ್ತಿಲ್ಲ, ಇವ್ರ ಫ್ರೆಂಡ್ಶಿಪ್ ಮಾತ್ರ ಪ್ಯೂರ್ ಆಗಿದೆ ಅಂತಾನೆ ಹೇಳ್ಬೋದು. ಇವ್ರ ಫ್ರೆಂಡ್ಶಿಪ್ ಅಂತೂ ಕಂಟಿನ್ಯೂ ಆಗುತ್ತೆ. ಹಾಗೆ ನಿಮಗೂ triya ಜೋಡಿ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫೇವ್ರೇಟ್ ಇವರಿಬ್ಬರಲ್ಲಿ ಯಾರು ಅಂತ ಕಮೆಂಟ್ ಮಾಡಿ ತಿಳಿಸಿ.